ರಾಮಾಚಾರಿ ಸೀರಿಯಲ್ನಲ್ಲಿ ಒಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೇ ಕೂಡ ಹೇಳ್ಬೋದು. ಹೌದು, ಈ ಸೀರಿಯಲ್ನ ದೀಪ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರಾಮಾಚಾರಿ ಸೀರಿಯಲ್ನ ಅದ್ಭುತವಾದ ನಟಿ ಅದು ದೀಪಾ. ದೀಪಾ ಅವರ ಜೊತೆ ಅಭಿನಯಿಸ್ತಾ ಹೆಸರು ಮಾ ಹೆಸರು ಮಾಡಿದಂಥ ಅಭಿಜ್ಞಾ ಅವರು ದೀಪಾ ಪಾತ್ರದಲ್ಲಿ ಒಂದು ರೀತಿ ವಿಲನ್ ಥರ ನಡ್ಕೊಳ್ತಾರೆ ಅಂತ ಹೇಳ್ಬೋದು. ಹೌದು, ಇಲ್ಲಿ ರಾಮಾಚಾರಿಗೆ ಪ್ರೀತಿಸುವಂಥ ಅತ್ತೆ ಮಗಳಾಗಿರ್ತಾರೆ. ನಂತರ ರಾಮಾಚಾರ್ಯಲ್ಲಿ ಚಾರುನ ಮದುವೆ ಆದ ನಂತರ ಈ ದೀಪಾ ಪಾತ್ರಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಬೀಳುತ್ತೆ ಅಂತ ಹೇಳ್ಬೋದು. ಏಕೆಂದರೆ ಇದು ರಾಮಾಚಾರಿ ಮತ್ತು ಚಾರು ಸುತ್ತನೇ ನಡೆಯುವಂಥ ಕಥೆಯಾಗಿರೋದ್ರಿಂದ ಮದುವೆ ಆದ ನಂತರ ದೀಪಾ ಪಾತ್ರಕ್ಕೆ ಅಷ್ಟು ಮಹತ್ವ ಸಿಗಲಿಲ್ಲ. ಸದ್ಯ ಇದಾದ ನಂತರ ಗೌರಿಶಂಕರ ಸೀರಿಯಲ್ಗೆ ಕರೆ ಬಂದಿರುತ್ತೆ ಮುಂಚೆನೆ. ನಂತರ ಮತ್ತೊಂದು ಸರಿ ಕರೆ ಮಾಡಿ ನಿಮಗೆ ಅವಕಾಶ ಕೊಡ್ತೀವಿ ಬನ್ನಿ ಅಂತ ಸುವರ್ಣದಿಂದ ಕರೆದಾಗ ಅಲ್ಲಿ ಇವರು ಅಮೌಂಟ್ ಕೂಡ ಡಿಮ್ಯಾಂಡ್ ಮಾಡ್ತಾರೆ. ಇವರು ಎಂ ಬಿ ಎ ಮಾಡ್ತಿರೋದ್ರಿಂದ ಎರಡು ಕಡೆನೂ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಯ್ತಂತೆ. ಸದ್ಯ ಅಮೌಂಟ್ ಡಿಮ್ಯಾಂಡ್ ಮಾಡೋದು ಕೂಡ ಒಪ್ಕೊಂಡಿದ್ದಕ್ಕೆ ನಂಗೆ ಇಲ್ಲಿನ ಅಷ್ಟು ಮಟ್ಟಿಗೆ ನನಗೆ ಬೆಲೆ ಇಲ್ಲ ಅಂತೇಳಿ ಗೌರಿಶಂಕರ ಸೀರಿಯಲ್ಗೆ ಜಂಪ್ ಆದೆ ಅಂತ ಕೂಡ ಹೇಳ್ಕೊಳ್ತಾರೆ. ಈ ಮೂಲಕ ಏನಿಲ್ಲ.